ಒಬ್ಬ ರೈತ ತನ್ನ ಹೊಲದಲ್ಲಿ ಕಷ್ಟಪಟ್ಟು ದುಡಿತಿದ್ದ. ಬೆಳೆಗಳಿಗೆ ಕಾಲಕಾಲಕ್ಕೆ ಸರಿಯಾಗಿ ನೀರನ್ನು ಹಾಯಿಸ್ತಿದ್ದ, ಗೊಬ್ಬರ ಹಾಕ್ತಿದ್ದ, ಕಳೆ ಕೀಳ್ತಿದ್ದ, ಬೆಳೆಗಳನ್ನು ಚೆನ್ನಾಗಿ ಆರೈಕೆ ಮಾಡ್ತಿದ್ದ. ಆದರೆ ಅವನ ದುರಾದೃಷ್ಟನೋ ಏನೋ, ಬೆಳೆ ಚೆನ್ನಾಗಿ ಬೆಳೀತಿದೆ ಅನ್ನೋವಾಗಲೇನೆ ಮಳೆ ಬರದಲೇನೆ ಅರ್ಧ ಬೆಳೆನೇ ಒಣಗೋಗ್ತಿತ್ತು. ಒಂದೊಂದು ಸರ್ತಿ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಟ್ಟು ಬೆಳೆ ಎಲ್ಲನೂ ಕೊಳ್ತೋಗ್ಬಿಡ್ತಿತ್ತು. ಇನ್ನು ಕೆಲವೊಂದು ಸರ್ತಿ ಜೋರಾಗಿ ಗಾಳಿ ಬೀಸ್ಬಿಟ್ಟು ಕಾಳೆಲ್ಲನೂ ಕೂಡ ಉದುರೋಗ್ಬಿಡೋದು. ಮತ್ತೆ ಕೆಲವೊಂದು ಸರ್ತಿ ಯಾವುದೋ ರೋಗ ಬಂದ್ಬಿಟ್ಟು ಅರ್ಧ ಬೆಳೆನೇ ನಾಶ ಆಗ್ಬಿಡ್ತಿತ್ತು. ಹೀಗೆ ರೈತ ಎಷ್ಟೇ ಕಷ್ಟಪಟ್ಟರೂ ಕೂಡ ಅವನು ನಿರೀಕ್ಷೆ ಮಾಡಿದಷ್ಟು ಬೆಳೆ ಅವನಿಗೆ ಬರ್ತಾ ಇರಲಿಲ್ಲ. ಒಂದು ಸರ್ತಿ ಹೀಗೇನೇ ಬೆಳೆ ಹಾಳಾಗ್ತಿರೋದು ನೋಡ್ತಾ ಕೂತಿದ್ದ ರೈತನಿಗೆ ಬಹಳ ದುಃಖ ಬಂತು. ಆಮೇಲೆ ಕೋಪನೂ ಬಂತು. ಯಾರ ಮೇಲೆ? ದೇವ್ರ ಮೇಲೆ. ದೇವರೇ, ನಿನ್ನ ದಿವಸಾನು ಬೆಳಗ್ಗೆದ್ದು ಪೂಜೆ ಮಾಡ್ತೀನಿ, ನೀನು ಎಲ್ಲ ಕಡೆ ಇರ್ತೀಯ, ನೀನು ದಯಾಮಯಿ ಅಂತ ಜನ ಹೇಳ್ತಾರ. ನಿನಗೆ ನಿಜವಾಗ್ಲೂ ಕೂಡ ಹೃದಯ ಅನ್ನೋದು ಇದ್ದಿದ್ರೆ ಹೀಗೆ ಒಂದೊಂದು ಸರ್ತಿನೂ ಒಂದೊಂದು ಕಷ್ಟ ಕೊಟ್ಬಿಟ್ಟು ನನಗೆ ಈ ಬೆಳೆಗಳನ್ನೆಲ್ಲ ಹಾಳು ಮಾಡ್ತಿರ್ಲಿಲ್ಲ, ನಮ್ಮಂಥವ್ರ ಹೊಟ್ಟೆ ಮೇಲೆ ಬಡಿತಿರ್ಲಿಲ್ಲ. ನಮ್ಮ ನೋವು ನಿನಗೆ ಅರ್ಥ ಆಗೋದಿಲ್ವಾ? ನಿನಗಿರೋ ಅಂತಹ ಶಕ್ತಿ ನನಗೇನಾದರೂ ಇದ್ದಿದ್ರೆ ಟೈಮಿಗೆ ಸರಿಯಾಗಿ ಮಳೆ ಸುರಿಸ್ಬಿಟ್ಟು ಚೆನ್ನಾಗಿ ಬೆಳೆ ಬೆಳೆದು ಇಲ್ಲಿರೋ ಅಂಥ ಜನರೆಲ್ಲನೂ ಕೂಡ ಸುಖವಾಗಿ ಇಟ್ಟಿರ್ತಿದ್ದೆ ಗೊತ್ತಾ ಅಂತ ದೇವರನ್ನು ಬೈಕೊಂಡು ಕುಳಿತಿದ್ದ. ಇದ್ಕಿದ್ದಂಗೆನೇ ಆಕಾಶದಲ್ಲಿ ಒಂತರಹ ಮಿಂಚು ಬಂದ್ಬಿಟ್ಟು ಒಂದು ಅಶರೀರವಾಣಿ ರೈತನಿಗೆ ಕೇಳಿಸ್ತು. ಏ ಮಾನವ, ನಿನ್ನ ನೋವು ನನಗೆ ಅರ್ಥ ಆಗಿದೆ, ನಿನಗೆ ಒಂದು ಶಕ್ತಿ ಕೊಡ್ತೇನೆ. ಆ ಶಕ್ತಿಯಿಂದ ಈ ವರ್ಷ ನಿನಗೆ ಯಾವಾಗ ಎಷ್ಟು ಬೇಕೋ ಅಷ್ಟು ಬಿಸಿಲು, ಮಳೆ, ಗಾಳಿಗಳನ್ನು ಬರ್ಸ್ಕೊಂಡು ಬೆಳೆಗಳಿಗೆ ರೋಗ ಬರದ ಹಾಗೆ ಬೇಸಾಯ ಮಾಡಿ ನೀನು ಬದುಕ್ಬೋದು. ಅದರ ಲಾಭನೆಲ್ಲನೂ ನೀನು ಈ ವರ್ಷ ಪಡಿಬೋದು ಅಂತ ಆ ಅಶರೀರವಾಣಿ ಹೇಳ್ತು. ಆ ದಿವ್ಯವಾಣಿಯನ್ನು ಕೇಳಿಬಿಟ್ಟು ರೈತನಿಗೆ ಬಹಳ ಸಂತೋಷ ಆಯಿತು. ಅಲ್ಲೇ ಅವನು ಆಕಾಶಕ್ಕೆ ಕೈ ಮುಗಿದ್ಬಿಟ್ಟು ಭೂಮಿ ಮೇಲೆ ಅಡ್ಬಿದ್ಬಿಟ್ಟ. ಸ್ವಲ್ಪ ದಿವಸದಲ್ಲೇ ಭತ್ತ ನಾಟಿ ಮಾಡಿಬಿಟ್ಟು ಅವನಿಗೆ ಸಿಕ್ಕಿರೋಂಥ ಶಕ್ತಿಯಿಂದ ಬೇಕಾದಾಗ ಮಳೆ ಬರ್ಸ್ಕೊಂಡ, ಬಿಸಿಲು ಬರ್ಸ್ಕೊಂಡ, ಬೆಳೆಗಳಿಗೆ ರೋಗ ಬರದಾಗೆ ನೋಡ್ಕೊಂಡ. ಇದರಿಂದಾಗಿ ಬೆಳೆ ಸೊಂಪಾಗಿ ಬೆಳೆದು ನಿಲ್ತು.
ಆಕಾಶದ ಕಡೆ ನೋಡ್ತಾ, ನೋಡು ದೇವ್ರೆ, ನನಗೆ ನೀನು ಕೊಡ್ತಿರೋಂಥ ಶಕ್ತಿ ಮತ್ತು ನನ್ನ ಬುದ್ಧಿನ ಉಪಯೋಗಿಸ್ಕೊಂಡು ಹೇಗೆ ಬೆಳೆ ಬೆಳೀತಾ ಇದ್ದೀನಿ ನೋಡು ಅಂತ ಆಗಾಗ್ಗೆ ಕೂಗಿ ಹೇಳ್ತಾ ಇದ್ದ. ಬಹಳ ಉತ್ಸಾಹದಿಂದ ಬೆಳೆನೆಲ್ಲನೂ ಕಟಾವು ಮಾಡಿಬಿಟ್ಟು ಬಿಸಿಲಿನಲ್ಲಿ ಒಣಗಿಸ್ದ. ಆಮೇಲೆ ಭತ್ತದ ಬೀಜಗಳಿದ್ವಲ್ಲ, ಅವುಗಳ ಒಟ್ಟನೆಲ್ಲನೂ ತೆಗೆದ್ಬಿಟ್ಟು ನೋಡಿದ್ರೆ ಒಳಗೆ ಸರಿಯಾಗಿ ಗಟ್ಟಿಯಾದ ಕಾಳನೇ ಇಲ್ಲ. ಅಕ್ಕಿ ಎಲ್ಲ ಜೊಳ್ಳಾಗಿದೆ, ಜೊತೆಗೆ ನುಚ್ಚಾಗ್ಬಿಟ್ಟಿದೆ. ಅದ್ರ ಜೊತೆಗೆ ಇಳುವರಿನೂ ಕೂಡ ಕಡಿಮೆ ಆಗ್ಬಿಟ್ಟಿದೆ. ರೈತನಿಗೆ ತಲೆ ಮೇಲೆ ಆಕಾಶನೇ ಬಿದ್ದಂಗೆ ಆಗೋಗ್ಬಿಡ್ತು. ಆಕಾಶದ ಕಡೆ ಮುಖ ಮಾಡಿ, ಯಾಕಪ್ಪ ದೇವರೇ ಹೀಗೆ ಮಾಡಿದೆ, ನನಗೆ ನೀನು ಶಕ್ತಿ ಕೊಟ್ಟೆ, ಆದರೂ ನಾನು ಹಾಳಾದ್ನೆಲ್ಲ, ನಾನೇನು ತಪ್ಪು ಮಾಡಿದೆ, ನನಗೇಕೆ ಈ ಥರ ಶಿಕ್ಷೆ ಕೊಟ್ಟೆ ಹೇಳು ಅಂತ ಅಳೋದಕ್ಕೆ ಪ್ರಾರಂಭ ಮಾಡ್ದ. ಮತ್ತೆ ಆಕಾಶದಿಂದ ಮಿಂಚು ಹೊಳೀತು, ಅಶರೀರವಾಣಿ ಕೇಳಿಸ್ತು. ಎಲೆ ಮನುಷ್ಯನೇ, ನಾನು ನಿನಗೆ ಶಿಕ್ಷೆಯನ್ನು ಕೊಡಲಿಲ್ಲ, ನಿನ್ನ ಬೆಳೆ ಹಾಳಾಗಲಿಕ್ಕೆ ನೀನೇನೇ ಕಾರಣ. ಹೆಚ್ಚು ಹೆಚ್ಚು ಮಳೆ, ಗಾಳಿ, ಬಿಸಿಲು, ರೋಗ ಬಾಧೆಗಳ ವಿರುದ್ಧ ಹೋರಾಡೋಂಥ ಅವಕಾಶಗಳನ್ನು ಬೆಳೆಗಳಿಗೆ ನೀನು ಕೊಡಲೇ ಇಲ್ಲ. ಬೆಳೆಗಳು, ಗಿಡಗಳು ಮಳೆಯಲ್ಲಿ ಚೆನ್ನಾಗಿ ನೆನಿಬೇಕು, ಬಿಸಿಲಲ್ಲಿ ಒಣಗಬೇಕು, ಗಾಳಿನಲ್ಲಿ ತೂರಾಡಬೇಕು. ಪ್ರಕೃತಿ ಕೊಡೋ ಅಂತಹ ಸವಾಲುಗಳನ್ನು ಅವುಗಳು ಎದುರಿಸಿದಾಗ್ಲೇ ಅವುಗಳು ಗಟ್ಟಿಯಾಗೋದು, ಮತ್ತು ಅವುಗಳು ಬಿಡೋ ಅಂತಹ ಫಸಲು ಉತ್ತಮ ಆಗೋದು, ಇಳುವರಿ ಕೂಡ ಹೆಚ್ಚಾಗೋದು ಅವಾಗಲೇನೆ ಅಂತ ಹೇಳ್ಬಿಟ್ಟು ಅಶರೀರವಾಣಿ ತನ್ನ ಮಾತನ್ನು ತಿಳಿಸ್ತು. ಆತ್ಮೀಯರೇ, ನಮ್ಮ ಇಂದಿನ ತಲೆಮಾರಿನ ಜನಗಳು ಸರಿಯಾದಂತಹ ಮನೆಗಳಿಲ್ದಲೇ ಬಿಸಿಲು, ಮಳೆ, ಗಾಳಿಗಳಿಗೆ ತಮ್ಮ ದೇಹಗಳನ್ನು ಒಡ್ತಾ ಇದ್ರು. ಆಗ ಸರಿಯಾದಂತಹ ಔಷಧಿಗಳಿಲ್ದಲೇ ಅವರ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಯಥೇಚ್ಛವಾಗಿ ಬೆಳೀತಿತ್ತು. ಆದ್ರಿಂದಲೇ ಅವರು ಗಟ್ಟಿಮುಟ್ಟಿಯಾಗಿದ್ದರು. ಬದುಕಿದವರು 100 ವರ್ಷ ಇರ್ತಾ ಇದ್ರು. ಆದರೆ ಈಗಿನ ಜನ ಒಳ್ಳೆಯ ಮನೆಗಳಲ್ಲಿ ವಾಸ ಮಾಡ್ತಾರೆ, ಕಷ್ಟದ ಕೆಲಸ ಮಾಡೋದಿಲ್ಲ, ಸಣ್ಣ ಪುಟ್ಟ ರೋಗಗಳಿಗೆಲ್ಲನೂ ದೊಡ್ಡ ದೊಡ್ಡ ಔಷಧಗಳನ್ನು ನುಂಗ್ತಾರೆ. ಆದ್ರಿಂದಲೇ ಈಗಿನವರಿಗೆ ಸಣ್ಣ ಪುಟ್ಟ ನೋವುಗಳನ್ನು ಕೂಡ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಡುವಯಸ್ಸಿಗೆನೇ ಅವ್ರಿಗೆ ಎಲ್ಲ ರೋಗಗಳನ್ನು ಅಮರ್ಕೊಳ್ತಾ ಇದ್ದಾವೆ. ನಮ್ಮ ಸಮಾಜದಲ್ಲಿ ಕೂಲಿ ಮಾಡೋರನ್ನ, ಕಲ್ಲು ಹೊಡೆಯೋರನ್ನ, ಭಿಕ್ಷೆ ಬೇಡೋರನ್ನ ನೀವು ಗಮನಿಸಿ, ಅವರು ಎಷ್ಟೊಂದು ಗಟ್ಟಿಮುಟ್ಟಿಯಾಗಿರ್ತಾರೆ ಅಲ್ವಾ? ಅವ್ರ ಮಕ್ಕಳು ಕೂಡ ಅಷ್ಟೇನೆ, ಅವುಗಳು ಕೂಡ ಗಟ್ಟಿಮುಟ್ಟಿಯಾಗಿರ್ತವೆ. ಯಾಕಂದರೆ ಪ್ರಕೃತಿಯ ಜೊತೆ ಅವರೆಲ್ಲನೂ ಕೂಡ ಹೋರಾಡ್ತಾರೆ.
ಅವರು ಬಿಸಿಲಲ್ಲಿ ಒಣಗ್ತಾರೆ, ಮಳೆನಲ್ಲಿ ನೆನೀತಾರೆ, ಚಳಿಯಲ್ಲಿ ನಡುಗ್ತಾರೆ, ಕಾಯಿಲೆ ಬಂದರೆ ಸುಮ್ಮನೆ ಮಲಗ್ತಾರೆ. 3 ದಿನದಲ್ಲಿ ವಾಸಿ ಆಗ್ಬಿಟ್ಟು ಮತ್ತೆ ಕೆಲಸಕ್ಕೆ ಬರ್ತಾರೆ. ಆದರೆ ನಾವು ನಮ್ಮ ದೇಹನ ಜೋಪಾನ ಮಾಡಿ ಮಾಡಿ ಅದನ್ನು ಹಾಳು ಮಾಡಿಬಿಟ್ಟಿದ್ದೀವಿ. ನಾವು ಹಾಳಾಗಿರೋದಲ್ದಲೇನೆ ನಮ್ಮ ಮಕ್ಕಳನ್ನು ಕೂಡ ನಾವು ಅತ್ಯಂತ ಜೋಪಾನವಾಗಿ ಕಾಪಾಡ್ತಿದ್ದೀವಿ. ಎಲ್ಲ ಸವಲತ್ತುಗಳನ್ನು ಅವುಗಳಿಗೆ ಒದಗಿಸ್ತಿದ್ದೀವಿ. ಅವ್ರಿಗೆ ಯಾವುದೇ ಕಷ್ಟನೂ ಕೂಡ ತೋರಿಸ್ದಲೇ ನಾವು ಬೆಳೆಸ್ತಾ ಇದ್ದೀವಿ. ನಮ್ಮ ಮಕ್ಕಳು ಶಕ್ತಿವಂತರಾಗಬೇಕಾದ್ರೆ, ಬುದ್ಧಿವಂತರಾಗಬೇಕಾದ್ರೆ, ಉತ್ತಮವಾಗಿ ಬೆಳಿಬೇಕಾದ್ರೆ ಜೀವನದಲ್ಲಿ ಬರೋ ಅಂತಹ ಕಷ್ಟಗಳನ್ನು ಅವರು ಎದುರಿಸ್ಬೇಕು ಮತ್ತು ಅನುಭವಿಸ್ಬೇಕು. ಆವಾಗಲೇ ಅವರು ಮುಂದೆ ಅವ್ರ ಜೀವನದಲ್ಲಿ ಯಶಸ್ವಿಗಳಾಗೋದು. ಆದ್ದರಿಂದ ನಾವು ನಮ್ಮ ಮಕ್ಕಳಿಗೆ ಕಷ್ಟದ ಬದುಕನ್ನು, ಸವಾಲಿನ ಬದುಕನ್ನು ಪರಿಚಯಿಸಬೇಕು. A smooth sea never made a skilled sailor ಅನ್ನೋದನ್ನು ಯಾವಾಗಲೂ ಕೂಡ ನೆನ್ಪಿಡಿ. ನಮಸ್ತೆ.